ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ಸಂಪರ್ಕಿಸಿ ಅಂತ. ಅಲ್ಲಿ ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ವೀಡಿಯೋ ಕೆಳಗಡೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಏನಕ್ಕೆ ಹಾಕಿರ್ತೀವಿ ಅಂದರೆ, ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತಂದರೆ ಮಾತ್ರ ಈ ನಂಬರಿಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವೀಡಿಯೋ ಮಾಡಿ ಹಾಕ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.
ಇದು Honda City Z X
Z X, okay.
two thousand eight registration.
ಎರಡು ಸಾವಿರದ ಎಂಟಾ?
ಹೌದು sir.
Okay, ಡೀಸೆಲ್ಲ ಪೆಟ್ರೋಲ ಸರ್ ಅದು?
Petrol petrol vehicle.
Okay, owner?
Second owner sir.
Kilometre sir?
Kilometres one lakh seventy thousand ಆಗಿದೆ.
ಹಾಂ ಹಾಂ ಏನು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ?
ಬರುತ್ತೆ ಸರ್, ಒಂದು ಹದಿನಾಲ್ಕು ತನಕ ಬರುತ್ತೆ, ಹದಿಮೂರು ಹದಿನಾಲ್ಕು ಆ ಥರ.
ಹ್ಞೂ ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಹಾಂ, ಗಾಡಿ ಒರಿಜಿನಲ್ ಕಂಡೀಷನಲ್ಲಿ ಇದೆ.
ಹ್ಞೂ
ಪೇಂಟಿಂಗ್ ಎಲ್ಲ ಒರಿಜಿನಲ್ ಇದೆ.
ಹ್ಞೂ
ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಗಳಿದೆ.
ಹ್ಞೂ ಹ್ಞೂ ಟೈರ್ಗಳು?
ಟೈರ್ಸ್ ಮೀಡಿಯಂ ಕಂಡೀಷನಲ್ಲಿ ಇದೆ.
ಹ್ಞೂ ಹಂಗೆ ಇಂಟೀರಿಯರ್ಸ್ ಎಲ್ಲ ಓಕೆ ಇದೆಯಾ ಸರ್?
ಹಾಂ, ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ A C, power steering, power window, seat covers ಎಲ್ಲ ಓಕೆ ಇದಾವೆ?
ಹಾಂ, ಹೌದು ಹೌದು sir, A C, power steering, music system ಎಲ್ಲ ರನ್ನಿಂಗ್ ಇದೆ.
ಹ್ಞೂ
F C twenty twenty eight ತನಕ ಇದೆ ಇದು.
ಹ್ಞೂ
ಇನ್ಶೂರೆನ್ಸು ಸದ್ಯಕ್ಕೆ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಎಲ್ಲ ರೆಕಾರ್ಡ್ಸ್ ಇದೆ ಒರಿಜಿನಲ್ಲು?
ಹಾಂ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು ನಾಗವಾರ ಸರ್, ಬೆಂಗಳೂರು.
ಬೆಂಗಳೂರು ನಾಗವಾರ. ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದೇ ಒನ್ ಸಿಕ್ಸ್ಟಿ ಫೈವ್ ಹೇಳ್ತಾ ಇದ್ದೀನಿ, one lakh sixty five thousand.
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಒಂದು ಅರವತ್ತೈದು ಹೇಳ್ತಾ ಇದ್ದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ ಆಗುತ್ತೆ.
ಓಕೆ, ನಂಬರ್ ಇದೆ ಇಲ್ಲ ಸರ್?
ಹಾಂ, ನಂಬರ್ ಇದೆ ಸರ್.
ಸರಿ sir, okay.
Okay sir, thank you.